ಆತ್ಮೀಯರೇ, ನಾ ಹೇಳಿದ್ನಿಲ್ಲ, ನೀವು ನಾನು ಅಪ್ಲೋಡ್ ಮಾಡಿದಂಥ Yogamukhi ಎಂಬ ನಮ್ಮ ಆಶ್ರಮದ ಯೂಟ್ಯೂಬ್ ವಾಹಿನಿಯ ಎಲ್ಲ ವಿಡಿಯೋ ಕ್ಲಿಪ್ಗಳನ್ನು ನೋಡ್ತಾ ನೋಡ್ತಾ ಅನೇಕ ಪ್ರಶ್ನೆಗಳನ್ನು ಹಾಕ್ತೀರಿ, ಹೌದಾ? ನನ್ನಿಂದ ಎಲ್ಲ ಪರಿಹಾರ ಆಗುತ್ತಾ, ಇವ್ರು ದೇವ್ರ ಸ್ವರೂಪ ಅಂತ ನನ್ನಂಗೆ ಅಲ್ವ, ಎಲ್ಲರನ್ನೂ ಹಿಂಗೆ ನೀವು ನಿಮ್ಮ ವೀಕ್ನೆಸ್ ಅದು, ಹೌದಾ? ಎಲ್ಲರೂ ಒಮ್ಮೆಲೆ ನಂಬ್ತೀರಿ. ಈ ನಮ್ಮಂಥವ್ರು ನೋಡಿದ ಕೂಡಲೇ ನನ್ನ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡೋಕೆ ಬಂದಂಥ ದೇವತೆ ಅಂತ ಒಪ್ಕೊಂಡ್ಬಿಡ್ತೀರಿ ನೀವು ಪಟಕನ. ದಯವಿಟ್ಟು ಹಾಗೆ ಮಾಡಬೇಡ್ರಿ, ಕಾಲ ಬದಲಾಗಿದೆ, ಎಲ್ಲರೂ ಎಲ್ಲರಂಗೆ ಇರುವುದಿಲ್ಲ. ನಿಮ್ಮನ್ನು ಹಿಸ್ಕಾಗಿ ನೋಡ್ತಿರ್ತಾರೆ, ಯಾರೂ ನಿಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಇಲ್ಲವೇ ಇಲ್ಲ. ಸ್ವಲ್ಪ ನನ್ನನ್ನು ಹಿಡ್ಕೊಂಡು, ಯಾಕಂದ್ರೆ ನನಗೂ ಸ್ವಲ್ಪ ಸ್ವಾರ್ಥ ಅದು, ನಾ ಹೆಂಗೆ ಇದನ್ನು ಮಾಡ್ತೀನಿ, ನಿಮಗೆ ಕೆಟ್ಟದ್ದು ಮಾಡ್ತೀನಿ ಅಂತ ನಾ ಹೇಳೋದಿಲ್ಲ. ಕೆಟ್ಟದ್ದು ಅನ್ನೋಕ್ಕೇನು ನನಗೆ ಗೊತ್ತಿಲ್ಲ, ಹೌದಾ? ಆದರೂ ನಾ ಏನರ ಸ್ವಲ್ಪ ಅಪ್ಪಿತಪ್ಪಿ ಹೇಳಿದ್ರೆ ಕೆಟ್ಟದ್ದು ಅನ್ಸುತ್ತೆ ನನಗೆ. ಸ್ವಲ್ಪ ನಿಮ್ಮ ಬಗೆಗೆ ಉದಾಹರಣೆಗೆ 50 ರೂಪಾಯಿ ತೊಗೊಂಡ್ರೆ 100 ರೂಪಾಯಿ ನಾ ತೊಗೊಂಡೆಪ್ಪ ಅಂತ ನನಗೆ ನಾ ಕೆಟ್ಟದ್ದು ಮಾಡಕತ್ತೀನಿ ಅನ್ಸುತ್ತೆ, ಇಷ್ಟೇ. ಒಂದು ತಾಯ್ತ ಮಾಡಿಕೊಡ್ತೀನಲ್ಲ, ಅದು 50 ರೂಪಾಯಿ ಕಾಸ್ಟ್ ಇರ್ತದೆ, 100 ರೂಪಾಯಿ ತೊಗೋಬೇಕು ನಾನು ಖರೆ, ಆದ್ರೆ 100 ರೂಪಾಯಿ ಬಿಟ್ಟು 150 ತೊಗೊಳ್ಳಿ, 100 ರೂಪಾಯಿ ಬಿಟ್ಟು 120 ತೊಗೊಳ್ಳಿ, ನಾ ಕೆಟ್ಟದ್ದು ಮಾಡಕತ್ತೀನಿ ನಿಮ್ಗೆ, ಮೋಸ ಮಾಡಕತ್ತೀನಿ ಅನ್ಸುತ್ತೆ ನನಗೆ, ಹೌದಾ? ಕಾರಣ ಎಲ್ಲರೂ ಸ್ವಾರ್ಥಿಗಳಿದ್ವಿ ನಾವು. ರೊಕ್ಕ ಲಗುನ ಹೀರ್ಕೋಬೇಕು ನಿಮ್ಮಿಂದ, ನಿಮ್ಮ ಶೋಷಣೆ ಮಾಡಬೇಕು, ಆನಂತರ ನಿಮ್ಮ ಕಷ್ಟ ನೊಂದು ಹೋಗಿ ಇದೀಗಾಳಿ ಹೋಗಿದ್ದೀರಿ, ಅದು ನಾವು ಏನೂ ಲೆಕ್ಕ ಮಾಡೋದಿಲ್ಲ ರೀ. ಎಲ್ಲರೂ ಹಂಗೆ ಅದಾರ. ಸ್ವಲ್ಪ 5% ನಾನು, 5% ಅವರು 80-90 ಅವರಿದ್ರಪ್ಪ ಅಂದ್ರೆ ಉಳ್ಕಿದವರು 5% ನಾನು ಅದೇ. ನಾನು ಸಾಚ ಅಂತ ಹೇಳೋದಿಲ್ಲ, ಶುದ್ಧ ಅಂತ ಹೇಳೋದಿಲ್ಲ, ಪವಿತ್ರ ಅಂತ ಹೇಳೋದಿಲ್ಲ. ನನ್ನ ಬಗ್ಗೆ ನಾನು ಬಕ್ವಾಸ್ ನಾ ಹೇಳೋದೇ ಇಲ್ಲ. ನನ್ನಲ್ಲಿ ವೀಕ್ನೆಸ್ ಇರಬಹುದು, ಆದ್ರೆ ನಾನು ಎಷ್ಟು ವೀಕ್ನೆಸ್ ಅದಾವ, ನಾ ಎಷ್ಟು ಮಂದಿ ಮೋಸ ಮಾಡೀನಿ, ಅದು ಪರಮಾತ್ಮ ಗೊತ್ತದ ಅಷ್ಟೆ. ಅದು ಸರಿ ಏನೇ ಇರಲಿ ಅದು. ಸೊ ಅನೇಕ ಯೂಟ್ಯೂಬಲ್ಲಿ ಬರ್ತಕ್ಕಂಥ ಎಲ್ಲವನ್ನು ನೋಡಿ ನೀವು ಅನೇಕ ಪ್ರಶ್ನೆಗಳನ್ನ ಹಾಕ್ತೀರಿ. ನನ್ನ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿಲ್ಲ, ಎಲ್ಲ ನೀರು ಬೇಕಾದಷ್ಟು ಮಾಡ್ತೀನಿ, ನೀರಾಗ ಹುಂಚೆ ಅಂತ ತೊಳ್ದಂಗೆ ಆಗತೈತಿ, ಇದ್ದದ್ದೆಲ್ಲ ಬಿದ್ದಿದ್ದೆಲ್ಲ ಮಾರ್ಕೊಂಡ್ಬಿಟ್ಟಿವಿ, ಸಾಲ ಸಿಕ್ಕಾಪಟ್ಟೆ ಆಗೈತಿ, 50 ಲಕ್ಷ ಸಾಲ ಆಗೈತಿ, ಹೆಂಗಾಗೈತೋ ಗೊತ್ತಿಲ್ಲ, ಏನಾಗೈತೋ ಗೊತ್ತಿಲ್ಲ, ಹಿಂಗೆ ಕೈ ಚೆಲ್ಲಿ ಹಣಿ ಮ್ಯಾಗ ಕೈ ಹಚ್ಕೊಂಡು ಬರ್ತೀರಿ ನೀವು, ಹೌದಾ? ರೊಕ್ಕದ ಹರಿವೇ ಇಲ್ಲ ಅಂತ ಬರ್ತೀರಿ, ಹೌದಾ? ಮೊದಲಷ್ಟು ಆರ್ಥಿಕ ಪ್ರಗತಿ ಇಲ್ಲವೇ ಅಂತ ಬರ್ತೀರಿ, ಏಕದಮ್ ಪಾತಾಳಗಿರ್ತದೆ ನಮ್ಮ ಆರ್ಥಿಕ ಪರಿಸ್ಥಿತಿ ಅಂತ ಬರ್ತೀರಿ, ಹೌದಾ? ಇಷ್ಟೆಲ್ಲ ಆದಾಗ ಅತ್ಯಂತ ಸರಳ ಪ್ರಕ್ರಿಯೆ ಸಾಕಷ್ಟು ಅದು ನನ್ನ ಕಡೆ. ಆದ್ರೆ ಅದ್ರಾಗ ಒಂದು ಎರಡು ಪ್ರಕ್ರಿಯೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಒಂದು, ಏನಪ್ಪ ಅಂತಂದ್ರೆ ಒಂದಿಷ್ಟು ಶುದ್ಧ ತಂಡುಲ ಅಂತೀವಿ ನಾವು ಅದಕ್ಕೆ, ತುಂಡಾಗಲಾರ್ದ ಅಕ್ಕಿ ಆರಿಸಿಡ್ರಿ. ಸ್ವಲ್ಪ ತುಂಡು ಆಗಲಾರ್ದ ಅಕ್ಕಿ ಅಂದ್ರೆ ಅರ್ಧ ಅಕ್ಕಿ ಇರಬಾರ್ದು, ಒಂದು ಪೂರ ಅಂತ ಆರಿಸಿಡ್ರಿ. ಸುಮಾರು ಒಂದಿಷ್ಟು ಒಂದಿಷ್ಟು ಅಕ್ಕಿ ಆರಿಸಿಡ್ರಿ. ಅದನ್ನು ಒಂದು ಸಣ್ಣ ಡಬ್ಬಿ ತೊಗೊರಿ, ಪ್ಲಾಸ್ಟಿಕ್ ಡಬ್ಬಿ ಅಥವಾ ಎಂಥದ್ದು ಪಾತ್ರೆ ತೊಗೊರಿ. ಮೊದಲ ಆ ಪ್ಲಾಸ್ಟಿಕ್ ಡಬ್ಬಿನ ತೊಗೊರಿ, ಯಾಕಂದ್ರೆ ಉಪ್ಪು ಹಾಕಿ ಉಪ್ಪಿನ ಪುಡಿ ಹಾಕಬೇಕು. ಅದು ಸೈಂಧವಲವರ ಉಪ್ಪು ಮತ್ತು ಈ ಸೀ ಸಾಲ್ಟ್ ಉಪ್ಪು ಎರಡೂ ಕುಡಿಸಿದ್ದಾಗಿರ್ಬೇಕು. ಯಾಕಂದರೆ ಸೈಂಧವಲವನಕ್ಕೂ ತನ್ನದೇ ಅಂತ ಮಹಿಮೆ ಅದ, ಈ ಸಾಲ್ಟ್ ಸೀಗೂ ತನ್ನದೇ ಅಂತ ಮಹಿಮೆ ಅದ. ಇವೆರಡೂ ಉಪ್ಪನ್ನು ಕೂಡಿಸ್ಬೇಕು, ಹೌದಾ? ಅದರ ಮೇಲೆ ಒಂದು ಲೇಯರ್ ಪಟಕವನ್ನು ಹಾಕಬೇಕು. ನೋಡಿ, ಸೈಂಧವಲವನ ಉಪ್ಪು ಸೇರಿಸಿ ಒಂದು ಲೇಯರ್, ಒಂದು ಸಣ್ಣ ಡಬ್ಬಿ ತೊಗೊಂಡಿರ್ತೀರಿ, ಒಂದು 2-3%, 5% ಒಂದು ತಳ್ಳನೆ ಲೇಯರ್ ಉಪ್ಪು ಹಾಕ್ರಿ. ಅದರ ಮೇಲೆ ಪಟಕವನ್ನು ಹಾಕ್ರಿ. ಅದರ ಮೇಲೆ ತುಂಡಾಗಲಾರದ ಅಕ್ಕಿಯನ್ನು ಹಾಕಿ ಬಂದ್ ಮಾಡಿ ಸುಮ್ಮನೆ ಮರ್ತಂಗೆ ಮಾಡಿ ಎಲ್ಲೋ ಒಂದು ಕಡೆ ಮೂಲೆಯಾಗಿ ಇಟ್ಬಿಡ್ರಿ. ವಿದಿನ್ 3 to 5 months ಒಳಗೆ ನಿಮ್ಮದು ಆರ್ಥಿಕ ಪರಿಸ್ಥಿತಿ ಗಣನೀಯವಾಗಿ ಸುಧಾರಿಸಿರ್ತದೆ. ಹೆಂಗೆ ಸಣ್ಣಗೆ ಸುಧಾರಿಸ್ಕೋಂತ ಬಂದ್ಬಿಡ್ತತೆ, ಅದು ನಿಮ್ಗೆ ಗೊತ್ತೇ ಆಗಿರೋದಿಲ್ಲ. ದೇವರ ಅಂತೂ ಒಳ್ಳೇದು ಮಾಡಿದಿರಪ್ಪ ಅಂದ್ಕೊಂತೀರಿ ನೀವು ಅಷ್ಟೇ. ಒಂದಾಯ್ತಾ? ಎರಡನೇದು ಏನಪ್ಪ ಅಂತಂದ್ರೆ, ಇದಕ್ಕೆ ಹೆಂಗಾಗುತ್ತೆ ನನಗೆ ಗೊತ್ತಿಲ್ಲ, ಬಟ್ ನಾ ಹೇಳ್ತೀನಿ ಮಂದಿಗೆ ಅಷ್ಟ್ರಿಗೂ ಒಳ್ಳೇದಾಗಿದೆ. ನಾ ಯಾರಿಗೆ ಹೇಳೀನಿ, ಯಾರು ಮಾಡ್ಯಾರ ಅಷ್ಟ್ರಿಗೂ ಒಳ್ಳೇದಾಗಿದೆ. ಅದೇ ವಿಶ್ವಾಸ ಮ್ಯಾಗ ನಿಮಗೂ ಹೇಳಕತ್ತೀನಿ ನಾನು. ಎರಡನೇ ತಂತ್ರ ಅಂದ್ರೆ, ಮನ್ಯಾಗ ಯಾವತ್ತಿಗಾರು ಶುದ್ಧ ಅರಿಶಿನ ಪುಡಿ ಇಡ್ರಿ, ಶುದ್ಧ ಅರಿಶಿನ ಪುಡಿ ಇಡ್ರಿ ಮತ್ತು ಶುದ್ಧ ದಾಲ್ಚಿನ್ನಿ ಚೂರ್ಣ ಇಡ್ರಿ, ಹೌದಾ? ವಾಶ್ ಬೇಸಿನ್ ಹತ್ರ ಹೋಗ್ರಿ. ಎರಡೇ ಕಾರ್ಯ ಮಾಡಿರಿ. ಒಂದು, ಸುಮ್ಮನೆ ಏನು ಮಾಡಬೇಕಾಗಿಲ್ಲ, ಒಂದಿಷ್ಟು ಉಪ್ಪು ಮಿಶ್ರಿತ, ಅಂದರೆ ಎರಡು ಉಪ್ಪು ಮಿಶ್ರಿತ ಪಟಕ ಮತ್ತು ಮ್ಯಾಗ ಅಕ್ಕಿ, ತುಂಡಾಗಲಾರ್ದ ಅಕ್ಕಿ, ಅದನ್ನು ಬಂದ್ ಮಾಡಿ ಒಂದು ಕಡೆ ಇಟ್ಬಿಡ್ರಿ. ತಿರುಗಿ ನೋಡಬೇಡ್ರಿ ಒಂದು ತಿಂಗಳ ಮಟ್ಟ. ತಿಂಗಳಿಗೊಮ್ಮೆ ಅದನ್ನು ಚೇಂಜ್ ಮಾಡ್ಕೊಂತ ಹೋಗ್ರಿ. ಆ ಮಾತು ಬೇರೆ. ಇಲ್ಲಿ ದಿನಾಲು ಮಾಡೋದು ಏನಪ್ಪ ಅಂತಂದ್ರೆ, ಒಂದಿಷ್ಟು ಶುದ್ಧ ಅರಿಶಿನ ಪುಡಿ, ಒಂದಿಷ್ಟು ಚಕ್ಕೆ ಪುಡಿ ಅಂದರೆ ದಾಲ್ಚಿನ್ನಿ ಚೂರ್ಣ, ಆನಂತರ ಒಂದು ಅದರೊಳಗೆ ಸ್ವಲ್ಪ ಅರಿಶಿನ ಪುಡಿ, ಇದು ಸಾರಿ ಅರಿಶಿನ ಪುಡಿ, ಚಕ್ಕೆ ಪುಡಿ, ಸ್ವಲ್ಪ ಉಪ್ಪು, ಸೀ ಸಾಲ್ಟ್, ಟಾಟಾ ಸಾಲ್ಟ್ ತೊಗೊರಿ. ತೊಗೊಂಡು ಇದ್ರ ಹಾಕೋರಿ. ಆಮೇಲೆ ಅದನ್ನು ಹಿಂಗೆ ನಳಕ್ಕೆ ಹಿಡೀರಿ, ನಳಕ್ಕೆ ವಾಶ್ ಬೇಸಿನ್ ನಳಕ್ಕೆ ಹಿಡೀರಿ. ಹಿಡಿದು ಮನಸ್ಸು ಸಂಕಲ್ಪ ಮಾಡ್ಕೋರಿ, ದೇವರ ಅಥವಾ ಅಗೋಚರ ದಿವ್ಯಶಕ್ತಿ, ನಿನ್ನ ಕರುಣೆಯಿಂದ ನನ್ನ ಮನೆಯೊಳಗೆ ಲಕ್ಷ್ಮೀ ತಾಂಡವ ಆಡ್ತಾ ಇದ್ದಾಳೆ, ನನ್ನ ಮನೆಯೊಳಗೆ ಲಕ್ಷ್ಮೀ ವಾಸ ಆಗಿದೆ, ನನ್ನ ಹಣಕಾಸಿನ ಎಲ್ಲ ಮುಗ್ಗಟ್ಟುಗಳು ನಿವಾರಣೆಯಾಗಿ ನಾನು ಅತ್ಯಂತ ಶ್ರೀಮಂತನಾಗಿದ್ದೇನೆ. ಈ ಭಾವ ತುಂಬಿ ಅದನ್ನು ನೀರು ಬಿಡ್ರಿ. ಹಿಂಗೆ ಹಿಡಿಬೇಕು, ಹೋಗ್ಬೇಕು. ದಿನಕ್ಕೆ ಒಂದೇ ಸಲ, ದಿನಕ್ಕೆ ಒಂದೇ ಸಲ ಇವೆರಡು ಮಾಡಿರಿ. ಇನ್ನು ಭಾಳ ಅದಾವ, ಒಮ್ಮೆಲೆ ಎಲ್ಲ ಹೇಳೋದು ಬೇಡ ಎಲ್ಲ, ಯಾಕಂದ್ರೆ ಎಲ್ಲ ಹೇಳಕ್ಕೆ ಕೂತ್ರೆ ನೀವು ಅದನ್ನು ಈಸಿಯಾಗಿ ತೊಗೊಂಡ್ಬಿಡ್ತೀರ ಅಷ್ಟೇ. ಓಕೆ, ಇಷ್ಟು ಮಾಡಿರಿ. ಸ್ವಲ್ಪ ಖಂಡಿತವಾಗಿಯೂ ಒಂದು 11 ದಿವಸದೊಳಗೆ ನಿಮಗೆ ಚೇಂಜ್ ಅನಿಸುತ್ತೆ. ಭಾಳದ ಇಂಥ ಸರಳ ಭಾಳದವು. ಇವಕ್ಕೆ ನಾ ಏನು ಮುಚ್ಚಿಡೋದಿಲ್ಲ, ನಾನು ಇದು ನಂದು ಅಲ್ಲ, ನೂರಾರು ಗುರುಗಳಿಂದ ಕಲ್ತೀನಿ, ಹೌದಾ? ಅನೇಕ ಪುಸ್ತಕಗಳದಾವೆ ನನ್ನಲ್ಲಿ, ಯಂತ್ರ ಮಂತ್ರ ಮತ್ತು ಲಾಲ್ ಕಿತಾಬ, ಜ್ಞಾನಸಿಂಧು, ಅನೇಕ ನೀಲಿ ಹೊತ್ತಿಗೆ ಇವೆಲ್ಲ ಅದಾವೆ. ಅದನ್ನು ತುಡುಗು ಮಾಡಿದ್ದಿದ್ದು, ಮತ್ತೇನಿಲ್ಲ. ಅದನ್ನು ತೊಗೊಂಡಿದ್ದು. ನನ್ನ ಸ್ವಂತಕ್ಕೆ ಏನೂ ಇಲ್ಲ ರೀ, ನಾನು ಯಾರು ನಂದನ್ನು ಹೇಳಕ್ಕೆ? ಸೊ ಎಲ್ಲರೂ ನಾವು ಅವರೇ ಇದ್ದೀವಿ ನಾವು. ಕಾರಣ ಇಂಥ ಒಂದು ಸಣ್ಣ ಕ್ರಿಯೆಗಳನ್ನು ಮಾಡಿ, ಸಣ್ಣ ಕ್ರಿಯೆಗಳನ್ನು ಮಾಡಿದಾಗ ನಿಮಗೆ ಆನಂದ ಅನಿಸಿದ್ರೆ ನನಗೆ ಕೂಡ ಹಂಚಿಕೊಳ್ಳಿ. ಶರಣು.